ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ದರ್ಶಿನಿ ಶೆಟ್ಟಿ. ನನ್ನ ತಂದೆಯ ಹೆಸರು ಪ್ರಶಾಂತ್ ಶೆಟ್ಟಿ. ನನ್ನ ತಾಯಿಯ ಹೆಸರು ಸುಧಾ ಶೆಟ್ಟಿ. ನಾನು ANKOLA ದಿಂದ ಬಂದಿದ್ದೇನೆ. ಚಿತ್ರಗೀತೆಯನ್ನು ನನ್ನ ತಂದೆಯವರ ಬಳಿ ಕಲಿಯುತ್ತಿದ್ದೇನೆ.
ಓಕೆ, ಎಲ್ಲಿ ಚಿತ್ರಗೀತೆದ ಗುರುಗಳು? ನಮಸ್ಕಾರ ರೀ, ಸ್ವಾಗತ ಅಮ್ಮ, ನಿಮಗೂ ಇಬ್ಬರಿಗೂ ಸ್ವಾಗತ, ನಮಸ್ಕಾರ. ಓಕೆ ಅಮ್ಮ, ದರ್ಶಿನಿ ಪ್ರಶಾಂತ್ ಶೆಟ್ಟಿ, ದರ್ಶಿನಿ ಪ್ರಶಾಂತ್ ಶೆಟ್ಟಿ ತುಂಬ ಚೆನ್ನಾಗಿದೆ, ರಿದಮ್ಯಾಟಿಕ್. Welcome to you. ಭಾವಗೀತೆ ಆಯ್ಕೆ ಮಾಡಿಕೊಂಡಿದ್ದಾಳೆ. God bless you, best of luck to you.
Thank you sir.
ಎಲ್ಲಿ ಜಾರಿತೋ ಮನವು ಎಲ್ಲೆ ಮೀರಿತೋ, ಎಲ್ಲಿ ಅಲೆಯುತ್ತಿಹುದೋ ಏಕೆ ನಿಲ್ಲದಾಯಿತೋ, ಎಲ್ಲಿ ಜಾರಿತೋ ಮನವು ಎಲ್ಲೆ ಮೀರಿತೋ. ದೂರದೊಂದು ತೀರದಿಂದ ತೇಲಿ ಪಾರಿಜಾತ ಗಂಧ, ದೂರದೊಂದು ತೀರದಿಂದ ತೇಲಿ ಪಾರಿಜಾತ ಗಂಧ, ದಾಟಿ ಬಂತು ತೇಲಿ ಸಾಲ ಮೀಟಿ ಹಳೆಯ ಮಧುರ ನೋವ, ಎಲ್ಲಿ ಜಾರಿತೋ ಮನವು ಎಲ್ಲೆ ಮೀರಿತೋ. ಹಿಂದೆ ಯಾವ ಜನ್ಮದಲ್ಲೋ ನಿಂದ ಪ್ರೇಮ ಜಲದ ಕಂಪೋ, ಹಿಂದೆ ಯಾವ ಜನ್ಮದಲ್ಲೋ ನಿಂದ ಪ್ರೇಮ ಜಲದ ಕಂಪೋ, ಬಂದು ತೀರುವೆದೆಯ ಭಾವ ಹೇಳಲಾರೆ ತಾಳಲಾರೆ, ಎಲ್ಲಿ ಜಾರಿತೋ ಮನವು ಎಲ್ಲೆ ಮೀರಿತೋ, ಎಲ್ಲಿ ಅಲೆಯುತ್ತಿಹುದೋ ನಿಲ್ಲದಾಯಿತೋ, ಎಲ್ಲಿ ಜಾರಿತೋ ಎಲ್ಲೆ ಮೀರಿತೋ ನಿಲ್ಲದಾಯಿತೋ. ಆ
ಧನ್ಯವಾದಗಳು.
But the best part ಏನು, ಸಂಗತಿಗಳು ಎಷ್ಟು ಕ್ಲಿಯರ್ ಆಗಿ ಹಾಡ್ತಾ ಇದೆಯಮ್ಮ, ತುಂಬ ಕ್ಲಿಯರ್ ಆಗಿ ಹಾಡ್ತಾ ಇದೆ ಅದು.
Thank you sir.
But otherwise your singing is beautiful, as beautiful as your costume and as beautiful as you are in the costume. God bless you.
ಎಲ್ಲವೂ ಸೇರಿದೆ ಇದರಲ್ಲಿ. ಅನಂತ ಸ್ವಾಮಿಯವರಿಗೆ, ರಚನಕಾರ ಲಕ್ಷ್ಮೀನಾರಾಯಣ ಭಟ್ರಿಗೆ, ಈ ವಾದ್ಯಗೋಷ್ಠಿಗೆ ಮೊದಲು ಎಲ್ಲರೂ ದೊಡ್ಡ ಅಭಿನಂದನೆ ಸಲ್ಲಿಸಿದ್ರು. ಇದು ತುಂಬಾ ಜನಪ್ರಿಯ ಸುಂದರ ಗೀತೆ ಇದು. ಅದು ಪ್ರಾರಂಭಕ್ಕೆ ಆಕೆ ಬಹಳ ಕಾನ್ಫಿಡೆಂಟ್ ಆಗಿ ಶುರು ಮಾಡಿದ್ಲು. ಅಲ್ಲೇನಾಯ್ತು, ಆ ಪ್ರಾರಂಭ ಶುರುವಾದ ಕೂಡಲೇ ವಾದ್ಯಗೋಷ್ಠಿ ಗಾಯಕಿನ ಮರೆತು ಬಿಟ್ರು. ನಿಜವಾಗ್ಲೂ ಆಗಿದ್ದೆ ಅದೇ. ಅವಳು ಮೊದಲನೇ ಪಲ್ಲವಿಯನ್ನು ಕರೆಕ್ಟಾಗಿ ಹಾಡಿದ ಕೂಡಲೇ ಇವ್ರಿಗೆ ಗೊತ್ತಾಯ್ತು ಇವಳು ಚೆನ್ನಾಗಿ ಹಾಡ್ತಾಳೆ ಅಂತ. ಅವರು ಆವೇಶದಿಂದ ನುಡಿಸ್ಕೊಂಡು ಹೋಗ್ತಿದ್ದಾರೆ. ಸ್ವಲ್ಪ ವೇಗ ಆವೇಶದಲ್ಲಿತ್ತದು. ನೀನು ಅವ್ರನ್ನ ಚೇಂಜ್ ಮಾಡೋಕ್ಕಾಗಲಿಲ್ಲ, ಪಾಪ ಅವ್ರು ನಿನ್ನ ಮರೆತು ಬಿಟ್ರು, ನೀನು ಪರ್ಫೆಕ್ಟಾಗಿ ಹಾಡ್ತೀಯ ಅಂತ. ಅಂದ್ರೆ ಏನರ್ಥ, ನೀನು ಮುಂದೆ ಒಳ್ಳೆಯ ಗಾಯಕಿ ಆಗ್ತೀಯ ಅಂತ ಲಕ್ಷಣ.
Thank you sir.
ನಿನ್ನ ಕಣ್ಣುಗಳು ಬಹಳ ಸುಂದರವಾಗಿದೆ. ಆ ಸುಂದರವಾದ ಕಣ್ಣುಗಳು ಏನ್ ಮಾಡ್ತಾವೋ ಅದನ್ನ ನಿನ್ನ ಕಂಠಕ್ಕೆ ಇಳಿಸ್ಕೊಳ್ಬೇಕು ಮೆಲ್ಲಿಗೆ, ಅರ್ಥ ಆಯ್ತಾ? ಹಾಗೇ ಕಂಠ ಮಾಧುರ್ಯದಿಂದ ತುಂಬಿದ್ರೆ ಸುಂದರವಾದ ಗಾಯಕಿ ಆಗ್ಬಿಡ್ತೀಯ ನೀನು. ಓಕೆ.
ದರ್ಶಿನಿ, ನಿನ್ನ ಕಣ್ಣುಗಳು ಯಾಕೆ ಸುಂದರ ಅಂತ ಇವ್ರಿಗೆ ಗೊತ್ತಿಲ್ಲ, ಅದು ನಾನು ಹೇಳ್ತೀನಿ. ಯಾಕಂದ್ರೆ ನೀನು ಅಂಕೋಲಾದವಳು. ANKOLA, ಉತ್ತರ ಕನ್ನಡ ಜಿಲ್ಲೆಯ ANKOLA ಅಂದ್ರೆ ಅದು ಕರ್ನಾಟಕದ ಬಾರ್ದೋಳಿ ಅಂತ ಕರಿತಿದ್ರು. ಅಂದ್ರೆ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಎಲ್ಲ ಆಕ್ಟಿವಿಟಿ ಅಲ್ಲೇ ಆಗಿದ್ದು ಅಂಕೋಲಾದಲ್ಲಿ. ಸೊ ಜನಪದ ಹಾಡು, ಹಾಲಕ್ಕಿ, ಗುಮಟೆ ಪಾಂಗು ಅವೆಲ್ಲ ಸೇರಿದಂತ ಒಂದು ಗಜನಿ ಮಣ್ಣಿನ ಭೂಮಿ ANKOLA. ಅಲ್ಲಿಂದ ಬಂದಿರುವಂತ ಪ್ರತಿಭೆ ನೀನು. ಅದಕ್ಕಾಗಿ ನಂಗೆ ಬಹಳ ಖುಷಿಯಾಗಿದೆ ಅಂಕೋಲಾದ ಒಂದು ಹುಡುಗಿ ಪ್ರತಿಭೆ ಬಂದು ಇಲ್ಲಿ ಹಾಡ್ತಾ ಇರೋದು. ತುಂಬಾ ಸುಂದರವಾಗಿ ಹಾಡಿದೆ. ಆಮೇಲೆ ನಿನ್ನ ಧ್ವನಿ ತುಂಬಾ ಖಚಿತವಾಗಿದೆ ಧ್ವನಿ. ಆಮೇಲೆ ಗುರುಗಳು ಹೇಳಿದ್ದನ್ನ ಮನಸ್ಸಲ್ಲಿ ಇಟ್ಕೋ ಹಾಡು. ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಈ ಹಾಡಿಗೆ ಈ ಹುಡುಗಿ ಏನ್ ಕೊಡ್ತಾಳೆ ಅಂತ ನೋಡ್ತಿರ್ತಾರೆ. ಅಂತ ಸವಾಲನ್ನು ಸ್ವೀಕರಿಸಿ ನಿನ್ನೊಳಗಿನ ಒಂದು ಹುರುಪನ್ನು ಅದು ಕೊಟ್ಟಿದೀಯಾ ಮತ್ತು ಚೆನ್ನಾಗಿ ಹಾಡಿದೀಯಾ. ಶುಭಾಶಯ.
Thank you sir.